ನಮ್ಮ ಫಸ್ಟ್ ನಂಬರ್ ಆಗಿದಂತ ಮರಿ ಈ ಬರಾಕತ್ತೈತ್ ನೋಡಿ, ತೋರಿಸ್ತೀನಿ ನಿಮಗ. ಏ ಯಾವ್ದಿದು?
ಇದ ಕೂಡಲ್ಗಿ ಚಾಲ.
ಕುಡುಗಿ ಜಾಲ, ಕುಡುಗಿ ಜಾಲ, ಬೆಂಕಿ ಬೆಂಕಿ. ಈಗ ಹೋಗಿ ಬಂದತ್ತೇನ್ರಿ ಮರಿದು?
ಅದು ಸ್ವಲ್ಪ ಗಾಯ ಆಗೈತ್ರಿ, ಅದಕ್ಕೆ ಬಿತ್ರಿ ಕಣದಾಗ ಒಂದೇ ರೌಂಡ್ ಕಟ್ಟಾತ್ರಿ.
ಓಕೆ, ಹೌದು ಹೌದಾ? ಹಾಂ ಹಾಂ ಹಾಂ.
ಟೋಟಲ್ ಒಂದು ಅರವತ್ತೈದು ಕಣ ಮಾಡೈತ್ರಿ ಹಾಲಲ್ಲಾಗಿತ್ತ.
ಅರವತ್ತೈದು ಕಣ ಮಾಡಿದ್ರಿ.
ಹ್ಞೂ ರೀ.
ಹಾಂ, ಇನ್ನೂರ್ಗೆ ಏನು ಬಹುಮಾನ ಗೆದ್ದಿದ್ರಿ?
ಒಂದ್ ಎರಡು ಬೈಕ್ ಕೊಡದತ್ರಿ, ಒಂದು ಏಳು ಎಂಟು ಲಕ್ಷ ರೂಪಾಯಿ ದುಡ್ದತ್ರಿ, ಒಂದು ಒಂದು ತೊಲಿ ಬಂಗಾರ ದುಡ್ದತ್ರಿ.
ಒಂದು ತೊಲಿ ಬಂಗಾರದ ಎಲ್ಲ ತೊಗೊಂಡಿದ್ರು.
ಹ್ಞೂ ರೀ.
ವಾ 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 ವಾ.
ಮಾಲಕ್ ರೀ, ಇವ ಮಾಲಕ್ ಬಾಯಿ ಇಲ್ಲ, ಕಿವಿ ಕೇಸಲ್ರಿ.
ಹಾಂ, ಯಪ್ಪ.
ಇಲ್ಲೇ ಬೋದನ್ರಿ, ಇಬ್ರು ಅಣ್ಣ ತಮ್ಮನ ಮೇಯಿಸ್ತಾರ್ರಿ.
ಹಾಂ, ಬೆಂಕಿ ಬೆಂಕಿ.
ಹ್ಞೂ ರೀ.
ಅಭಿಮಾನಿಗಳು ಕ್ರೇಜ್.
ನಮಸ್ಕಾರ.
ಯಾವ್ರು ನಿಮ್ದನ?
ನಮ್ಮ ದಾವಣಗೆರೆ ಅಣ್ಣ, ಹರಪನಹಳ್ಳಿ ಮರಿಗಳು ನಮ್ಮ ತೆಗಿತಾವೆ ದಾವಣಗೆರೆಯಲ್ಲಿ.
ದಾವಣಗೆರೆ. ಹಾಂ, ಹೌದಾ? ಯಾವ ಎಷ್ಟು ಎರಡು ತಂದ್ರೇನು ಮರಿ?
ಹ್ಞೂ ಅಣ್ಣ, ಎರಡು ತಂದಿದ್ವಿ.
ಎರಡು ತಂದೆ. ಏನು ಹೆಸರೇನು ಮರಿದ?
ಇದು ಹರಪನಹಳ್ಳಿ ಕರಿಯ ಗ್ರೂಪ್ ಭೀಷ್ಮ ಅಂತ, ಅದು ಹರಪನಹಳ್ಳಿ ಕರಿಯ ಗ್ರೂಪ್ ಗಂಟೆ ಅಂತ.
ಹಾಂ ರೀ, ಬಂಟೆ ಅಂತ.
ಹ್ಞೂ
ಹಾಂ, ನಮಸ್ಕಾರ. ಇಲ್ಲಿ ನಮ್ಮ ಬೆಂಕಿ ಮಂದಿಗೆ ನೀವೆಲ್ಲರೂ ಕೂಡ ಬೆಂಕಿ ಇದಿರ್ತ ನಾ ಅನ್ಕೊಂಡಿರ್ತೀನಿ, ಬೆಂಕಿ ಇರಾಗಬೇಕ್ರಿ. ಮತ್ತೊಂದು ವಿಡಿಯೋ ನಿಮ್ಮೆಲ್ಲರಿಗೂ ಸುಸ್ವಾಗತ ಸುಸ್ವಾಗತ ಸುಸ್ವಾಗತ. ನಾವು ಇವತ್ತು ಬಂದಿಟ್ಟಿರಿ ನಮ್ಮ ಉತ್ತರ ಕರ್ನಾಟಕ ದೊಡ್ಡ ಆಗೋದಂಥ ಟಗರಿನ ಕಣ. ಅದು ಎಲ್ಲಪ್ಪ ಅಂದ್ರೆ ಕೊಣ್ಣೂರು ಒಳಗ್ರಿ. ಇದು ನಾ ಬರುದು ಸತತವಾಗಿ ಮೂರನೇ ವರ್ಷ ರೀ. ಈ ಸಲ ನಾನು ಬಂದ್ಬಿಟ್ಟಿನಿ ಕೊಣ್ಣೂರು ಕಣ ನೋಡಾಕತ್ತ. ಮತ್ತು ಸಲಗವಾಗಿ ನಾಲ್ಕು ದಿವ್ಸ ಕಣ ನಡಿತೈತ್ರಿ, ಎರಡು ದಿವ್ಸ ಮೂರು ದಿವ್ಸ ಲಾಸ್ಟ್ ರೀ. ಆದ್ರೆ ಈ ಸಲ ಮಳೆ ಆಗಿದ ಕಾರಣನ ನಾಲ್ಕು ದಿವಸ ಕಣ ನಡೆದು ಬಿಟ್ಟೈತಿ. ಆ ಕಣ ನೋಡ್ಲಕತ್ತ ನಾ ಬಂದ್ಬಿಟ್ಟೇನಿ ರೀ. ಎಷ್ಟೋ ಸಲ ಕಣಕ್ಕೆ ಸ್ಟಾಪ್ ಮಾಡಿದ್ದೆ ರೀ ಮಳೆ ಬಂದಾಗದು. ಈಗ ಈ ಸಲ ಕಣ ಹಾಗೆ ಕಂಟಿನ್ಯೂ ನಡ್ದೈತಿ, ಫೈನಲ್ಗೆ ಬಂದ್ಬಿಟ್ಟೈತ್ರಿ. ಈಗ ಸೆಕೆಂಡ್ ರೌಂಡ್ ಶುರು ಐತಿ. ಸೊ ಎಲ್ಲ ನಿಮ್ಗೆ ತೋರ್ಸೋದನ್ನ ಯಾವ್ಯಾವ ಮರಿ ಬಂದಾವತ್ತ. ಒಳಗೆ ಕಣದಾಗ ನಮಗೆ ಎಂಟ್ರಿ ಐತಿ, ಬಟ್ ಅಲ್ಲಿ ವಿಡಿಯೋ ಮಾಡೋಕದ್ದು ಪರ್ಮಿಷನ್ ಕೊಟ್ಟಿಲ್ಲ, ಕೊಡ್ತಾರ ಹಾಗೇನಿಲ್ಲ. ಬಟ್ ಅದು ವಿಡಿಯೋ ಯೂಟ್ಯೂಬ್ನಾಗ ಹಾಕಾಕ ಸ್ವಲ್ಪ ಆ್ಯನಿಮಲ್ ವೈಲೆನ್ಸ್ ಅದು ಬರ್ತೈತಿ, ಅದ್ರಗೋಸ್ಕರ ಅದು ಕ್ಯಾನ್ಸಲ್ ಮಾಡಿದೀವಿ. ಈಗ ಹೊರಗೆ ಯಾವ್ಯಾವ ಮರಿ ಅದಾವ ಎಲ್ಲ ನಿಮ್ಗೆ ತೋರಿಸ್ತೀನಿ ಅಂತ. So stay tuned. ಎಲ್ಲ ಮಕ ಪಕ್ಕ ಸ್ವಲ್ಪ ಮುಚ್ಕೊಂಡ್ ಬಂದ್ಬಿಟ್ಟಿರಿ, ಯಾಕಂದ್ರೆ ಸಿಕ್ಕಾಪಟ್ಟೆ ನಮ್ಮ ಕುಟುಂಬ ಫ್ಯಾಮಿಲಿ ಅದಾರ, ವಿಡಿಯೋ ಮಾಡಕ್ ಬಿಡಂಗಿಲ್ಲ. ಆದರೂ ಕಣ ಇಲ್ಲೇ ನಡ್ದದ್ರಿ. ಇದೇನು ಕಣಗದಲ್ಲ, ಇಲ್ಲೇ ಕಣ ನಡ್ದೈತೆ. ಆದರೂ ಸತತವಾಗಿ ಎಷ್ಟು ವರ್ಷ ಇದಕ್ಕಿಂತ ಮುಂಚೆ ಎಷ್ಟು ವರ್ಷ ಕಣ ನಡಕತ್ತಿತ್ತ ಆ ಥರ ಕಣ ಸರ ಇಲ್ಲ, ಕಮ್ಮಿ ಐತಿ, ಜನಸಂಖ್ಯೆ ಕಮ್ಮಿ ಐತಿ.
ಕಮ್ಮಿ.
ಯಾಕಂದ್ರೆ ಬೆಳ್ಳೋಡಿ ಕಾಳಿ ಅದು ಮರಿ ತೀರ್ಕೊಂಡ್ಬಿಟ್ಟಿತ್ತ, ಹನ್ನೊಂದು ತಿಂಗಳಾಗೈತ್ರಿ ಇವತ್ತು ಕರೆಕ್ಟ್. ಸೊ ಅದಕ್ಕೋಸ್ಕರ ಅದ್ರದ್ದು ಏನು ಅಭಿಮಾನಿಗಳು ಅದಾರ, ಕೆಲವಷ್ಟು ಮಂದಿ ಬಂದಿಲ್ಲ, ಆದ್ರೂ ಕೆಲವಷ್ಟು ಮಂದಿ ಬಂದಾರ. ಆದ್ರೂ ಅದ್ರ ಕ್ರೇಜ್ ಏನಿತ್ತು ಯಾವಾಗಲೂ ಕಮ್ಮಿ ಆಗೋದಿಲ್ಲ. ಮತ್ತು ಎಷ್ಟು ಎಷ್ಟೊಂದು ಮರಿ ಬಂದಾವ ಎಲ್ಲ ನಿಮಗೆ ತೋರ್ಸೋದಂತ. ಸೊ ಸ್ಟೇ ಟ್ಯೂನ್ಡ್. ಸರಣ, ಯಾವ್ರು ನಿಮ್ದನ?
ನಮಸ್ಕಾರ. ನಮ್ಮ ದಾವಣಗೆರೆ ಅಣ್ಣ, ಹರಪನಹಳ್ಳಿ ಮರಿಗಳು ನಮ್ಮ ತೆಗಿತಾವೆ ದಾವಣಗೆರೆಯಲ್ಲಿ.
ದಾವಣಗೆರೆ. ಹಾಂ, ಹೌದಾ? ಯಾವ ಎಷ್ಟು ಎರಡು ತಂದ್ರೇನು ಮರಿ?
ಹ್ಞೂ ಅಣ್ಣ, ಎರಡು ತಂದಿದ್ವಿ.
ಎರಡು ತಂದೆ. ಏನು ಹೆಸರೇನು ಮರಿದ?
ಇದು ಹರಪನಹಳ್ಳಿ ಕರಿಯ ಗ್ರೂಪ್ ಭೀಷ್ಮ ಅಂತ, ಅದು ಹರಪನಹಳ್ಳಿ ಕರಿಯ ಗ್ರೂಪ್ ಗಂಟೆ ಅಂತ.
ಹಾಂ ರೀ, ಬಂಟೆ ಅಂತ.
ಹ್ಞೂ ಅಣ್ಣ, ಇದು ತಗೊಂಬಂದು ಅಲ್ಲೇ ವರ್ಷ ಆಯ್ತಣ್ಣ.
ಹಾಂ ಹಾಂ. ಯಾವ ತಂದ್ರಿ?
ಇದು ಇದು ಪ್ಲೇಸ್ಗಳು ಆಗ್ಯದಾವ ನಮ್ಮ ಸೈಡೆಲ್ಲ.
ಹಾಂ ಹಾಂ. ಹ್ಞೂ ಹ್ಞೂ.
ಇಲ್ಲಿ ಕೊಣ್ಣೂರು ಕಣ ಹೊಡಿಬೇಕಂತ ಆಸೆ ಎರಡು ವರ್ಷದಿಂದ ಬರ್ತಿದ್ದೀವಿ, ನೋಡೋಣ ಈ ವರ್ಷ ಏನಾಗತ್ತೇನೋ.
ಎಷ್ಟು? ಹಾಂ, ಎಷ್ಟು ಕಣ ಮಾಡ್ರಿ ಇದು?
ಇದು ಒಂದು ಆರು ಕಣ ಐತೆ, ಆರು ಕಣ ಮಾಡಿದ್ವಿ.
ಇದು ಆರು ಕಣ.
ಹ್ಞೂ, ಅದು ಈಗ ರೀಸೆಂಟಾಗಿ ತಂದಿರೋದು ಅದು.
ಅದು ರೀಸೆಂಟ್ ತಂದಿರಿ ಹೊಸ್ದಾಗ?
ಹ್ಞೂ, ಫಸ್ಟ್ ಕಣ ಆಗಿದೆ.
ಹಾಂ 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 ಈಗ ಆಡ್ಸಿರಿ?
ಒಂದು ಒಂದು ಒಳ್ಳೆ ಮರಿ ಬಿತ್ತು, ಒಂದು ಹತ್ತು ಹದಿನೈದು ಹೊಡ್ತಾ ಬಿಟ್ಟು ಇಟ್ಕೊಂಡ್ವಿ. ಹ್ಞೂ, ಅದನ್ನು ಆಡ್ಸೀವಿ, ಅದು ಎರಡನೇ ರೌಂಡ್ ಇಟ್ಕೊಂಡ್ವಿ.
ಹಾಂ ರೀ.
ಇದು ಒಂದು ಮೂರು ರೌಂಡ್ ಪಾಸ್ ಆಗಿದೆ ಈಗ.
ಓಕೆ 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 ಓಕೆ. ಏನು ಇಲ್ಲಿ ಮಟ್ಟ ಏನು ಬಹುಮಾನ ಗೆದ್ದಿದ್ದು?
ಮೂರು ರೌಂಡ್ ಪಾಸ್ ಆಗೈತೆ. ಹ್ಞೂ, ಪಾಸ್ ಆಗೈತೆ. ಇದು ಐವತ್ತು ಸಾವಿರದ ಎರಡು ಟೆನ್ ಗೆದ್ದಿದೆ, ಮೂರು ಬೈಕ್ ಆಗಿದೆ.
ಹಾಂ
ಇನ್ನೊಂದು ಕಣ ಮೂವತ್ತು ಸಾವಿರದ ಅಷ್ಟು ಐವತ್ತು ಸಾವಿರ ಇನ್ನೊಂದು ಬೈಕಿಂದು ಬೈಕಿಂಗ್ ಕಣ ಆಗಿದೆ.
ಹಾಂ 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 ಓಕೆ ಓಕೆ ಓಕೆ.
ಹ್ಞೂ, ಅರ್ಪಣಿ ಕರೆ ಗ್ರೂಪ್ ಭೀಷ್ಮ ಅಂತ.
ಇದು ಹೆಸರನ್ನ? ವಿಷ್ಣು.
ಹ್ಞೂ, ಭೀಷ್ಮ ಭೀಷ್ಮ.
ಮತ್ತು ಅದು ಭೀಷ್ಮ.
ಹ್ಞೂ, ಅದು ಅರ್ಪಣೆ ಕರೆ ಗ್ರೂಪ್ ಗಂಟೆ ಅಂತ ಹಿಂಗೆ ತಿರುಗಿಸಿ.
ಮತ್ತು ಅದು ರೀ? ಹಾಂ ಹಾಂ ಬಂಟೆ ಅಂತ.
ಹ್ಞೂ,
ಬೆಂಕಿ ಮರಿ. ಈಗ ಓಪನ್ ಈಗ ಹೋಗಿ ಬಂದ ಏನು ಏನು ಯಾ ಸೆಕೆಂಡ್ ಹೋಗಿ ಬಂದೈತೆ.
ಹೋಗ್ ಬಂತು ಹೋಗ್ ಬಂತು ಇದು ಹೋಗ್ ಬಂತು. ಮುನಾನು ನಡೀತಿದ್ದಾವೆ ಇಲ್ಲಿ, ಹೋಗ್ ಬಂತು.
ಹಾಂ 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 ಎರಡು ಹೋಗಿ ಬಂದವ್ರಿ ಈಗ?
ಹಾಂ, ಹೋಗ್ ಬಂದವು.
ಹಾಂ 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 ಯಾವ್ದನ್ನ ಯಾವ ಊರ್ದಿದ್ದು ಮರಿದು?
ಇದು ಮಣಿಕಟ್ಟಿದನ.
ಮಣಿಕಂಠ. ಹಾಂ ಹಾಂ ಹೆಸರು?
ಹಾಂ, ಹೆಸರು ರಾಯಣ್ಣ ಎಕ್ಸ್ಪ್ರೆಸ್ ಅಣ್ಣ.
ರಾಯನ್ ಎಕ್ಸ್ಪ್ರೆಸ್.
ಆ ಮಾಲಕರು ಅವರು ಅಣ್ಣ.
ನಮಸ್ಕಾರ ಅಣ್ಣ, ಆರಾಮದಿರಲ್ಲ?
ಆರಾಮದ.
ರಾಯನ್ ಎಕ್ಸ್ಪ್ರೆಸ್ ಅಂತ ಮರಿ ಐತ್ರಿ. ಎಷ್ಟು ಕಣ ಆಗೈತ್ರಿ ಇನ್ನೂವರೆಗೂ ಇದು ಆಡಿದ್ದು?
ಇದು ಎರಡಲ್ಲಾಗ ಒಂದು ಏಳು ಕಣ ಆಗೈತೆ ರೀ.
ಹಾಂ ರೀ.
ಹಾಲಲ್ಲಾಗ ಮನೆ ಕಟ್ಟ್ಯಾಗ ಅವ್ರ ಕಡೆ ಒಂದು ಎರಡು ಕಣ ಆಗಿರ್ಬೇಕು ರೀ ಹಾಲಲ್ಲಾಗ.
ಹಾಂ ರೀ.
ಹೊಳ್ಳಿ ಎಂಟಲ್ಲ ನಮ್ಮ ಕಡೆ ಬಂದು ಇದು ನಾಲ್ಕನೇ ಕಣ ರೀ.
ನಾಲ್ಕನೇ ಕಣ ಆಗೈತೆ ರೀ. ಈಗ ಹೋಗಿ ಬಂದೈತ್ರಿ ಈಗ?
ಈಗ ಮೂರು ರೌಂಡ್ ಪಾಸ್ ಆಗೈತೆ ರೀ.
ಮೂರು ರೌಂಡ್ ಪಾಸ್ ಆಗೈತ್ರಿ. ಈಗ ನಾಲ್ಕನೇ ರೌಂಡಿಗೆ ಹೋಗೋದೈತ್ರಿ.
ನಾಲ್ಕನೇ ರೌಂಡಿಗೆ
ಹ್ಞೂ ಹ್ಞೂ ಇನ್ನೂವರೆಗೆ ಏನೇನು ಬಹುಮಾನ ಗೆದ್ದಿದ್ರಿ ಇದು ಮರಿದು?
ಬಂಗಾರ ಕಣ ಮಾಡೈತೆ ರೀ ನಾಲ್ಕನೇ ತೂಕ.
ಹಾಂ ರೀ.
ಈಗ ಮೊನ್ನೆ ಇಪ್ಪತ್ತೊಂದನೇ ತಾರೀಕಿಗೆ, ಹೋದ ತಿಂಗ್ಳು ಇಪ್ಪತ್ತೊಂದನೇ ತಾರೀಕಿಗೆ ಹದಿನೈದು ಸಾವಿರ ಕಣ ಫಸ್ಟ್ ಮಾಡೀವಿ ರೀ.
ಹ್ಞೂ ಹ್ಞೂ ಹದಿನೈದು ಸಾವಿರದ ಫಸ್ಟ್ ಮಾಡಿದ್ಯಾ?
ಹಾಂ, ಹೊಳ್ಳಿ ಎಂಟನೇ ತಿಂಗಳ ಹತ್ತು ಸಾವಿರ ಕಣ ಫಸ್ಟ್ ಮಾಡೀವಿ ರೀ.
ಹಾಂ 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 ಹಾಂ
ಏಕ್ ನಂಬರ್ನಾಗ ಐತೆ ರೀ. ಈಗ ಇಲ್ಲಿ ತೆಗ್ದೇವೆ ರೀ.
ಬೇಷ್ ಬೇಷ್. ಓಕೆ ಓಕೆ ಓಕೆ.
ಒಂದು ಸ್ವಲ್ಪ ಹೇತ್ಕೊಂಡಿತ್ತು ರೀ, ಅಷ್ಟಾದರೂ ಆಡತೈತೆ ರೀ.
ಯಾ ಗ್ರೇಟ್ ಗ್ರೇಟ್ ಗ್ರೇಟ್.
ಭಾಳ ಜೀಕ್ಳಿ ಹೊಡ್ಯಾತೈತೆ ರೀ, ಅಷ್ಟಾದರೂ ಆಡತೈತೆ ರೀ.
ಹಾಂ ಆದರೂ ಆಡಕತ್ತದ ರಾಯಣ್ಣ ಎಕ್ಸ್ಪ್ರೆಸ್ ಅಲ್ಲ.
ಹಾಂ, ಆಡತೈತೆ. ಹಾಂ ರೀ.
ಹ್ಞೂ ಕನ್ನ ನೋಡ್ರಿ, ಕನ್ನ ಸಿಕ್ಕಾಪಟ್ಟೆ ಜನ ಕನ್ನದ ಮ್ಯಾಗ ಎಷ್ಟು ಪ್ರೀತಿ ಇದೆ ಅಂತ, ಟಗರಿನ ಕಣ್ಣದ ಮ್ಯಾಗಲಿ ಪ್ರೀತಿ ಇದೆ ಅಂತ ಎಷ್ಟಕ್ಕೊಂದು ಜನ ಇಲ್ಲಿ ಬಂದು ನಿಂತ್ಕೊಂಡ್ಬಿಟ್ಟಾರ. ಬೆಂಕಿ. ಬಹಳಷ್ಟು ಮರಿ ಬಂದ. ಎಷ್ಟು ಮರಿ ಬಂದ ಗೊತ್ತೈತೇನ?
ಅಣ್ಣ, ಎರಡು ನೂರ ಇದು ಒಂದು ನೂರ ಇಪ್ಪತ್ತೆಂಟು ಮರಿ ಕುಡಿಯ.
ಈ ಆರಲ್ಲಿ ಒಳಗೆ ಎಷ್ಟು ಮರಿ ಬಂದಿದ್ದು?
ಆರಲ್ಲೊಳಗೆ ನೂರ ಒಂದು ಮರಿ ಬಂದು,
ನೂರ ಒಂದು ಮರಿ ಆರಲ್ಲಿ ಒಳಗೆ. ಎಂಟಲ್ಲಿ ಒಳಗೆ
ಎಂಟಲ್ಲೊಳಗೆ ನೂರ ಇಪ್ಪತ್ತೆಂಟು,
ಬರ್ತೀನಿ ಒಳಗೆ. ಎಂಟಲ್ಲಿ ಒಳಗೆ?
ನೂರ ಇಪ್ಪತ್ತೆಂಟು, ನೂರ ಇಪ್ಪತ್ತೆಂಟು.
ಹಾಂ, ನೂರ ಇಪ್ಪತ್ತೆಂಟು ಎಂಟಲ್ಲಿ ಒಳಗೆ ಬರ್ತೀನಿ ಬರ್ತೀನಿ ಒಳಗೆ ಬರ್ತೀನಿ. ಸಿಕ್ಕಾಪಟ್ಟೆ ಜನ ಅಭಿಮಾನಿಗಳು ಕರ್ದ ಕರಕತ್ತಾರ. ಈಗ ಒಳಗೆ ಹೋದೆ ಅಂತ ಪಾ ಪೂರ ಮಿಕ್ಕಿ ಬಿಡ್ತದೆ. ಆರಾಮದ್ರಲ್ಲ?
ಮರಿಗೋಸ್ಕರ ಮಾಡಿರೋದಲ್ಲ.
ಹಾಂ ಆರಾಮದ್ರಲ್ಲ? ಫುಲ್ ಬೆಂಕಿ. ಯಾವ್ದನ ಮರಿ?
ಕೂಡ್ಲಿಗಿ ಕೂಡ್ಲಿಗಿ ಕೂಡ್ಲಿಗಿ.
ಕೂಡ್ಲಿ. ಹಾಂ ಜಾಲ ಜಾಲ. ಹಾಂ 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 ಬೆಂಕಿ. ಮರಿ ನೋಡ್ಬೋದು, ಮರಿ ನೋಡ್ಬೋದು.
ಇಲ್ಲ ವಿಡಿಯೋ ಮಾಡ್ಬೋದು ಏನಂದ್ರೆ ಬೇಡ.
ವಿಡಿಯೋ ಏನು ಬೇಡ.
ಯಾವ್ದನ ಮರಿ?
ಸಲಿಂಗಪ್ಪ ಮೌಳಿ
ಸಲ್ಕಿನ ಕಪ್ಪದ ಮೌಳಿ ಅಣ್ಣ.
ಹಾಂ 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 ಸಲ್ಕಿಂಗೊಬ್ಬ ಮೋಳಿ ಮೋಳಿ ಏನು ಮೋಳಿ
ಮೌಳಿ
ಮೌಳಿ
ಮೌಳಿ. ಹಾಂ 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 ಬೆಂಕಿ ಮರಿ. ಯಾರು ಮಾಲಕ್ರ ಯಾರ್ದ? ನೀವೇ?
ಹೆಸರು ಮಾಲಕ್ರ.
ಹಾಂ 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 ಹೊಸರು ಮಾಲಕ್ರಿ. ಎಷ್ಟು ಮಂದಿ ಬಂದ್ರಿ ನಮ್ಮ ಮರಿಯಿಂದ?
ಒಂದು ಹದಿನೈದು ಜನ ಅಣ್ಣ.
ಹದಿನೈದು ಜನ ಬಂದಿರಾ ಮರಿಯಿಂದ? ಅಬ್ಬಬ್ಬಬ್ಬ ಬೆಂಕಿನ. ಈ ಹೆಸರು ಏನಂದ್ರಲ್ಲ ಇದ್ರ?
ಸಲ್ಕಿನ ಕೊಪ್ಪ ಮೌಳಿ ಅಣ್ಣ.
ಮೌಳಿಯನ. ಎಷ್ಟು ಕಣ ಆಡೈತನ ಇನ್ನೂರ್ಗು?
ಇಲ್ಲಿವರೆಗೆ ಓಪನ್ ಒಳಗೆ ಎಷ್ಟು ಆಗೈತಣ್ಣ ಅದು?
ಒಂದು ಹತ್ತೊಂಬತ್ತು ಕಣ ಆಗ್ಯಾವಣ ಟೋಟಲ್.
ಹತ್ತೊಂಬತ್ತು ಕಣ ಆಗ್ಯಾವ್ರಿ. ಹಾಂ, ಏನು ಬಹುಮಾನದ ಏನೇನು ಗೆದ್ದಿದ್ದೆ?
ಎರಡು ಬೈಕ್ ಅಣ್ಣ.
ಒಂದು ಎರಡು ಬೈಕ್, ಒಂದು ಹೋರಿ, ಆಮೇಲೆ ರೊಕ್ಕದ ಕಣ, fridge, TV ಹಿಂಗೆಲ್ಲ ಮಾಡೈತೆ.
ಹಾಂ, okay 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 great great.
ಬಂಗಾರ ಕಣ ಅಣ್ಣ.
ಬಂಗಾರ ಕಣ ಅದು ಎಲ್ಲ ಮಾಡೈತೆ.
ಸೇಮ್ ಕಾಳಿ ಸೇಮ್ ಆಯ್ತು ನೋಡ್ರಿ.
ಹಾಂ,
ನಮ್ಮ ಭಾಗದ ಬೈ ಬೆಟ್ಟಿಂಗ್ ಕಿಂಗ್ ಅಣ್ಣ.
Betting king.
Betting ಅಣ್ಣ, ಯಾರು ಬೆಟ್ಟಿಂಗ್ ಹಚ್ಚಂಗಿಲ್ಲ ಅಣ್ಣ.
ಹಾಂ,
ಸಿಂಗಲ್ ಮರಿ ಆದ್ರೆ ಒಟ್ಟ ಬಿಡಂಗಿಲ್ಲ ಅಣ್ಣ.
ಅಬ್ಬಬ್ಬಬ್ಬಬ್ಬಬ್ಬ ಕಣದಾಗ ಇಳಿತಂದ್ರೆ ಬೆಂಕಿನ.
ಬೆಂಕಿ ಅಣ್ಣ.
ಅಣ್ಣಾಗ ಇನ್ಸ್ಟಾದಾಗ ಫಾಲೋ ಆಗ್ಯಾವ.
ಹಾಂ, ನಮಸ್ಕಾರ ಅಣ್ಣ, ಆರಾಮದ್ರಲ್ಲ?
ಬೆಳ್ಳೋಡಿ ಕಾಳಿ ಎರಡನೇ ಅವತಾರ ಅಣ್ಣ.
ಹಾಂ, ಸೇಮ್ ಹಂಗ ಕಾಂತ ಹೊಲ್ಕಿನೂ ಹಂಗ ಐತೆ. ಗ್ರೇಟ್ ಗ್ರೇಟ್ ಗ್ರೇಟ್. ಯಾರಾಗ ಬರಲ್ಲ ಅದಂತ ನಾವು.
ನೋಡು ಸೇಮ್ ಕಾಳಿನ ನೋಡು
ಹಾಂ, ಹೆಂಗೈತ್ ನೋಡು
ಸೋಮನ್ಯಾಗ.
ಅಭಿಮಾನಿಗಳು ಕ್ರೇಜ್. ಅಪ್ಪ ಸಾಯ್ಕ. ನಮಸ್ತೆ, ಆರಾಮಲ್ಲ? ಆರಾಮದ್ರಲ್ಲ? ಆರಾಮ ಆರಾಮಲ್ಲ. ಯಾವ ಬಂದ್ರಿ?
ಏ ನಿನ್ನೆ ಮೊನ್ನೆ ಮೊನ್ನೆ ಗುರುವಾರ ದಿನ ಆರಾಮ ಬೆಂಕಿ.
ಹಾಂ ಹಾಂ, ಆರಾಮದ್ರಲ್ಲ? ಬೆಂಕಿ ಇರುವಡ್ಡೆ. ಬೆಂಕಿ ಬೆಂಕಿ. ಸೊ ಇದು ಕಾರ್ ಫಸ್ಟ್ನೇ ಪ್ರೈಸ್ ಈ ಕಾರ್ ಐತ್ರಿ. Second prize bullet, H F, Splendor ಅದ. ಯಾವ್ದ ಪ್ರೈಸ್ ಸ್ವಲ್ಪ ಸರಿನಾ? Splendor, H F, H F ಎಷ್ಟು ಅದಾವನ? ಎರಡು ಎಚ್ ಎಫ್, ಒಂದು ಎರಡು ಸ್ಪ್ಲೆಂಡರ್ ಏನು, ಒಂದು ಶೈನ್ ಬೈಕ್ ಐತೇನು? ಹಾಂ, ಸ್ಪ್ಲೆಂಡರ, ಶೈನ, ಬುಲೆಟ, ಕಾರ, ಎರಡು ಎಚ್ ಎಫ್, ಒಂದು ಸೈಕಲ್. ಬೆಂಕಿ. ಹಾಂ, ಗ್ರೇಟ್ ಗ್ರೇಟ್. ಹಾಂ, ಒಂದು ಫ್ರಿಜ್ ಒಂದು ನೀವು ಐದಾರೇನು?
ಒಂದು ಫ್ರಿಜ್ ಒಂದು ಫ್ಯಾನ್ ಐತಿ.
ಹಾಂ ಹಾಂ ಹಾಂ, ಬೆಂಕಿ ಬೆಂಕಿ.
ಅಲ್ಲಿ ಹಿಂದೈತಿ ಮ್ಯಾಗ.
ಹಾಂ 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 ಕೆರೆ ಜೀವ ಅಂತ ಮರಿ ಐತ್ರಿ ಇದು. ಸಿಮಿಕೆರ್ದನ? ಹಾಂ ಹಾಂ, ಯಾವಾಗ ತಂದ್ರಿ ನಾ ಮರಿ? ಯಾವಾಗ ಬಂದಿರಿ ಇಲ್ಲಿ ತೊಗೊಂಡು? ಇವತ್ತು ನಿಮ್ಮ ಎಷ್ಟು ದಿವಸ ಅದು? ನಿನ್ನೆ? ಹಾಂ ಹಾಂ ಹಾಂ, ಇದು ಯಾವ ಓಪನ್ ಕಲ್ಲ? ಹಾಂ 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 ಎಷ್ಟು ಕಣ ಆಡೈತನ ಇಲ್ಲಿವರೆಗೂ? ಎಷ್ಟು ಕಣ ಆಡಿದ್ದೆ?
ಜೀರೋಲ್ ಹಿಡ್ಕೊಂಡಿ.
ಹಾಂ, ಅಬ್ಬಬ್ಬ, ಏನೇನು ಬಹುಮಾನ ಗೆದ್ದಿದ್ದಾನ?
ಅಣ್ಣ, ಎರಡು ಬೈಕ್ ಆಗ್ಯಾವ.
ಎರಡು ಬೈಕ್ ಆಗ್ಯಾವ.
ಎರಡು ಬೈಕ್.
ಹಾಂ, ಈಗ ಎಷ್ಟನೇ ಈಗ ರೌಂಡ್ ಹೋಗಿ ಬಂದಿತ್ತು ಮೂರನೇದು?
ಮೂರನೇ ಕಟ್ಟಿಗೆ ಐತಣ್ಣ.
ಹೌದಾ? ಹಾಂ ಹಾಂ ಹಾಂ. ನಮಸ್ಕಾರ ಅಣ್ಣ, ಆರಾಮದ್ರಲ್ಲ? ಆರಾಮ್ ನೋಡ್ರಪ್ಪ. ಮಾಲಾಕರ್ ಮಲ್ಲಿ ಮಾ ಇದು ಎರಡು ನಿಮ್ದೇನು ಮರಿ? ಹಾಂ, ಅದ್ರದ್ದು ಹೆಸರೇನ?
ಅದು ಜೀವನ.
ಜೀವನ. ಇದ್ರದ ಎರಡು ಜೀವನ. ಬೆಂಕಿ ಬೆಂಕಿ ಬೆಂಕಿ. ಆರಾಮದ್ರಲ್ಲ? ಫುಲ್ ಬೆಂಕಿ. ಯಾವ ಬಂದ್ರನ? ಹಾಂ, ಇದು ಯಾವ್ಯಾವ ಮರಿ ನಿಮ್ಮೂನ?
ನಮ್ದು Byadgi Indian army.
Indian army. ಏನು ಹೆಸರು ಇಡ್ತಿರೋ ನಾ ತಿಂಡಿಲೆ. ಇದು ಇದೊಂದು ಐತೆ ಎರಡನ? ಹಾಂ ಹಾಂ ಹಾಂ. ಇದ್ರ ಹೆಸರನ?
ಇದೇ ಹೆಸರು A B
Indian army
A B Indian army ಏನು ಬಿ ಇದ್ರ?
ಎ ರೀ.
ಇದು ಎ. ಮತ್ತು ಈಚೆ ಕಡೆ ಮರಿದೇನು? ಇದು ಇಂಡಿಯನ್ ಆರ್ಮಿ ಬಿ. ಬೆಂಕಿ.
ರೌಂಡ್
ರೌಂಡ್ ಮೂರನೇ ರೌಂಡ್ ಹೋಗಿ ಬಂದೈತ್ರಿ ಇದು. ಹಾಂ ಹಾಂ ಹಾಂ. ಇನ್ನೂರ್ಗೂ ಆಡಿದ್ದು ಎಷ್ಟು ಕಣ ಇದು?
ನಲ್ವತ್ತು ಕಣ ಆಡಿದಣ.
ನಾಲ್ಕು ಕಣ ಆಡುತ್ತಲ್ಲ?
ಮರಿ ಕುರಿ ಒಂದು
ಹಾಂ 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 ಹಾಂ. ಏನೇನು ಬಹುಮಾನ ಏನು ಗೆದ್ದಿದ್ದೈತೇನು? ಬೈಕ್ ಅದಕ್ಕೆ.
ಬೈಕು ಹೋರಿ
ಹಾಂ, ಅಬ್ಬಬ್ಬ. ಈಗ ಮೂರನೇ ರೌಂಡ್ ಹೋಗಿ ಬಂದೈತ್ರಿ ಈಗ. ಹಾಂ, ಅದು ರೀ ಅದು ಹೋಗಿ ಬಂದೈತ್ರಿ.
ಅದು ಬಂದಿದ.
ಈಗ ನಾಲ್ಕನೇ ರೌಂಡಿಗೆ ಹೋಗೋದೇನು? ಹಾಂ ಹಾಂ ಹಾಂ. ಬೆಂಕಿ ಬೆಂಕಿ ಬೆಂಕಿ. ಮಾಲಕರನ್ನ ಯಾರು? ಎಷ್ಟು ಮಂದಿ ಬಂದು? ಹಾಂ, ಓಕೆ ಓಕೆ. ನಮಸ್ಕಾರ ರೀ, ಆರಾಮದ್ರಿ? ಪ್ರಾಪರ್ ಊರು? ನಮಸ್ಕಾರ. ನಾಚಿಕೆ ಪಟ್ಟು ಹೋಗ್ತಾರೆ ಬಾರ ಅವ್ರು. ಯಾವ ಪ್ರಾಪರ್ ಊರು ನಿಮ್ದು?
ಬ್ಯಾಡಗಿರಿ.
ಬ್ಯಾಡಗಿರಿ. ಹಾಂ ಹಾಂ ಹಾಂ. Great great great. So ಬೆಂಕಿ ಮರಿ ಐತ್ರಿ ಇಲ್ಲಿ ಕಾಣಕತ್ತಿಲ್ಲ. ಇದು ಇಂಡಿಯನ್ ಆರ್ಮಿ ಎ, ಈಚೆ ಕಡೆ ಕಾಣತ್ತಿದ್ದು ಇಂಡಿಯನ್ ಆರ್ಮಿ ಬಿ. ಸೊ ಸರಿನಾ? ಹಾಂ, ಪ್ರತಿಯೊಂದು ನಮ್ಮ ಕುಟುಂಬ ಸದಸ್ಯರು ಎಲ್ಲರೂ ನಮ್ಮ ಫಾಲೋವರ್ಸ್ ಅದಾರ, ನಮ್ಮ ಕುಟುಂಬ ಸದಸ್ಯರು ಅದಾರೆ. ಬಟ್ ಬೆಂಕಿ ಬೆಂಕಿ ಬೆಂಕಿ. ಇನ್ನು ಸಿಕ್ಕಾಪಟ್ಟೆ ಮರಿಗಳು ಅದಾವ ಈಚೆ ಕಡೆ, ಅದು ತೋರ್ಸಾಕತ್ತ ನಿಮ್ಗೆ ಕರ್ಕೊಂಡು ಹೊಂಟ್ಬಿಟ್ಟಿನಿ. ಬೆಂಕಿ ಬೆಂಕಿ. ಆರಾಮನ? ಆರಾಮ ಆರಾಮಪ್ಪ. ಯಾವ್ದನ ಮರಿ? ಆರಾಮದ್ರಲ್ಲ? ಆರಾಮದ್ರಲ್ಲ? ಬೆಂಕಿನ ಬೆಂಕಿ ಬೆಂಕಿ. ಆರಾಮದ್ರಲ್ಲ? ಯಾವ್ದನ ಮರಿನ?
ರೋಲೆಕ್ಸ್.
ಹಾಂ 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 ಹಾಂ.
ಮಾಡಿದಲ್ಲ.
ಎಸ್ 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 ಎಸ್. ಆರಾಮದ್ರಲ್ಲಣ್ಣ?
ಹೊಸಲಿ ವಿಡಿಯೋ ಮಾಡಿದ್ರಲ್ಲ ನಾ ಬೆಳಗ್ಗೆ ಕಣದಾಗ.
ಗೊತ್ತು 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 ಗೊತ್ತು. ಆದ್ರೆ ಇನ್ನೊಂದ್ಸಲ ಹೇಳ್ಬಿಡ್ರಿ ಅಣ್ಣ, ಹೆಸರು ಏನಣ್ಣ ಇದ್ರದ?
ರೋಲೆಕ್ಸ್ ಬಾಯ್ಸ್ ಗಜೇಂದ್ರಗಡ.
ಈ ಕಡೆ ಸ್ವಲ್ಪ ತಿರುಗಿಸ್ಬಿಡ್ರಿ.
ಏ ಬಾರ
ಆ ಹೋದ ಸಲ ನಾ ಬೀಳಗಿ ಕಣದಾಗ ಅದು ಏನು ವಿಡಿಯೋ ಮಾಡಿದ್ದಲ್ರಿ, ಅದೇ ಮರಿ ರೋಲೆಕ್ಸ್ ಇಲ್ಲಿ ಬಂದ್ಬಿಟ್ಟೈತೆ. ಹೆಂಗ ಬೆಂಕಿ. ಇದು ಎಷ್ಟು ಕಣ ಹಿಡ್ದನ? ನೀವು ಒಂದ್ಸಲ ಹೇಳ್ಬಿಡ್ರಿ, ಎಷ್ಟು ಕಣ ಆಡೈತೆ ಇನ್ನೂವರೆಗೂ?
ಇನ್ನೋರಿಗೆ ಹಿಂದಕ್ಕಿಂದ ಹಿಂದ್ ಮಾಡಿದ್ದು
ಹಾಂ, ಹಿಂದ್ಕಿನ ಹಿಂದಿಗೆ ಮಾಡಿದ್ದು ಹನ್ನೊಂದು ಕಣ ಆಗೈತೆ ರೀ. ಏನೇನು ಬಹುಮಾನ ಗೆದ್ದಿದ್ರೆ?
Rickshaw
rickshaw rickshaw bike.
ರಾಮಣ್ಣ
ಹಾಂ, ಗ್ರೇಟ್ ಗ್ರೇಟ್. ಕಾರ್ ಬೆಟ್ಟಿಂಗದು ಎಲ್ಲ ಆಗ್ಯಾವ. Great great great. ಈಗ ಮೂರನೇ ರೌಂಡ್ ಹೋಗಿ ಬಂದೈತೇನು ರೀ?
ಆಡ್ ಬಂತ.
ಆಡ್ ಬಂದೈತೆ.
ಬಲರಾಮ್ ಕೂಡ ಆಡ ಬಂದೈತಿ.
ಹೌದಾ, ತಕೊಂಬಿಟ್ರಿ. ಹಾಂ ಹಾಂ, ಯಾವ್ದನ ಮರಿ?
ಏ ಇದು ಮನೆ ಮಗ ಹೆಬ್ಬಳ್ಳಿ ಮಾಲಕ್ರಿ ಇವ್ರ.
ಮಾಲಕರದ್ರ. ನಮಸ್ಕಾರಣ್ಣ, ಆರಾಮದ್ರಲ್ಲ?
ಆರಾಮ ಸರ್.
ಯಾವ್ದನ ಇದು?
ಇದು ಹೆಬ್ಬಳ್ಳಿದ್ರಿ, ಧಾರವಾಡ ಜಿಲ್ಲಾ ಧಾರವಾಡ ತಾಲೂಕು ಹೆಬ್ಬಳ್ಳಿದ್ರಿ.
ಹೆಬ್ಬಳ್ಳಿ. ಓಕೆ ಅಣ್ಣ, ಏನು ಹೆಸರನ್ನ ಮರಿದ?
ಇದು ಜಂಗಲ್ ರಾಣ ಬಲ್ಲ ಅಂತ ಆಡತ್ರಿ.
ಜಂಗಲ್ ರಾಣ ಬಲ್ಲಾತ.
ಬಲ್ಲ ಅಂತ ಆಡತ್ರಿ.
ಹಾಂ ಹಾಂ, ಈಗ ಹೋಗಿ ಬಂದೈತೇನು ರೀ?
ಹೋಗಿ ಬಂತಣ್ಣ.
ಹಾಂ, ಮೂರನೇ ರೌಂಡ್ ಪಾಸ್ ಆಗೈತೇನು?
ಹಾಂ, ಪಾಸ್ ಐತಣ್ಣ.
ಪಾಸ್ ಆಗೈತೆ. ಈಗ ನಾಲ್ಕನೇ ರೌಂಡಿಗೆ ಹೋಗೋದೈತೆ ರೀ.
ಹಾಂ ಅಣ್ಣ, ಮೊದಲಣ್ಣ ಎರಡು ಕಣ ಆಗ್ಯಾವಣ್ಣ, ಎಂಟಲ್ಲ ಎರಡು ಕಣ ಆಗ್ಯಾವ.
ಓಕೆ ಅಣ್ಣ, ಮುಂಚೆ ಹಾಂ ಎರಡು ಕಣ ಆಗ್ಯಾವ ರೀ. ಹಾಂ, ಎರಡು ಕಣ ಆಗ್ಯಾವ್ರಿ ಮೊದಲು. ಬಹುಮಾನ ಏನಕ್ಕೆ ಗೆದ್ದೈತೆ ರೀ?
ಇದು ಅಲ್ಲಿ ಹರಿಹರದಾಗ ಇಪ್ಪತ್ತು ಸಾವಿರ ಇರ್ತಣ್ಣ, ಒಂದು ಎಂಟಲ್ಲ ಒಂದು ಹತ್ತು ಸಾವಿರ ಇರ್ತಣ್ಣ.
ಹಾಂ ರೀ. ಓಕೆ ಓಕೆ ರೀ. ಮೂರನೇ ರೌಂಡ್ ಪಾಸ್ ಆಗಿಬಿಟ್ಟೈತಿ, ನಾಲ್ಕನೇ ರೌಂಡಿಗೆ ತೊಗೊಂಡು ಹೋಗಾರ್ದ್ರ. ಬೆಂಕಿ. ಎಷ್ಟು ಜನ ಬಂದಿರಿ ಮರಿ ಜೊತೆ?
ಒಂದು ಹದಿನೈದು ಜನ ಬಂದೇವಣ್ಣ.
ಹದಿನೈದು ಜನ ಬಂದಿರಾ?
ಎರಡು ಗಾಡಿ ಇದಾವೆ ಸರ್. ಮೂವತ್ತು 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 ಮೂವತ್ತೈದು ಜನ
ಹದಿನೈದು ಇಪ್ಪತ್ತು ಜನ ಬಂದವಣ.
ಅಬ್ಬಬ್ಬಬ್ಬ.
ಮೂರು ಗಾಡಿ,
ಮರಿ ಒಂದೇನ ಏನೋ ತಂದಿರಿ?
ಇನ್ನೊಂದು ಆರಲ್ಲ ಐತಿ.
ಏನೋ ಆರಲ್ಲಿ ಐತೆ.
ಆರಲ್ಲ ಐತಿ.
ಹಾಂ, ಮೂರು ಮರಿ ಇದಾವೆ ಟೋಟಲ್.
ಆರಲ್ಲ ಅದಾವ.
ಹಾಂ, ಮೂರು ಮರಿ ಅದಾವ, ಒಂದು ಮೂವತ್ತು ಜನ ಆಗ್ಬೋದು.
ಹಾಂ ಹಾಂ ಹಾಂ, ಓಕೆ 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 ಓಕೆ, ಮೂವತ್ತು ಜನ ಬಂದಿರಿ. ನಮಸ್ಕಾರಣ್ಣ.
ನಮಸ್ಕಾರ.
ಯಾವ್ದನ ಮರಿನ?
ಗದಗ ಜಿಲ್ಲಾ ಗದಗ ತಾಲೂಕು ಹುಯಿಲ್ ಬೀಳತ್ರಿ.
ಗದಗ ಜಿಲ್ಲಾದ?
ಗದಗ ತಾಲೂಕು ಹುಯಿಲ್ ಬೀಳತ್ರಿ.
ಹಾಂ ಹಾಂ ಹಾಂ, ಏನು ಹೆಸರೇನ ಮರಿದ?
ಬಳ್ಳಾರಿನಾಗ ಹುಯಿಲ್ ಅಂತ ಆಡತ್ರಿ.
ಹೂವಿನಗಂತ. ಹಾಂ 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 ಹಾಂ, ಈಗ ಹೋಗಿ ಬಂದೈತೇನು ರೀ ಮರಿದು?
ಅದು ಸ್ವಲ್ಪ ಗಾಯ ಆಗೈತ್ರಿ, ಅದಕ್ಕೆ ಬಿತ್ರಿ ಕಣದಾಗ ಒಂದೇ ರೌಂಡ್ ಕಟ್ಟಾತ್ರಿ.
ಓಕೆ, ಹೌದು ಹೌದಾ? ಹಾಂ ಹಾಂ ಹಾಂ, ಅರವತ್ತೈದು ಕಣ ಮಾಡಿದ್ರಿ.
ಟೋಟಲ್ ಒಂದು ಅರವತ್ತೈದು ಕಣ ಮಾಡೈತ್ರಿ ಹಾಲಲ್ಲಾಗಿದ್ದ. ಹ್ಞೂ, ಒಂದ್ ಎರಡು ಬೈಕ್ ಕೊಡತೈತ್ರಿ, ಒಂದು ಏಳೆಂಟು ಲಕ್ಷ ರೂಪಾಯಿ ದೊಡ್ಡತ್ರಿ, ಒಂದು ಒಂದು ತೊಲಿ ಬಂಗಾರ ದೊಡ್ಡತ್ರಿ.
ಹಾಂ, ಇನ್ನೂರ್ಗೆ ಏನು ಬಹುಮಾನ ಗೆದ್ದಿದ್ರಿ? ಒಂದು ತೊಲಿ ಬಂಗಾರದ ಎಲ್ಲ ತೊಗೊಂಡಿದ್ರು.
ಹ್ಞೂ, ಮಾಲಕ್ ರೀ ಇವ, ಮಾಲಕ್ ಬಾಯಿ ಇಲ್ಲ, ಕಿವಿ ಕೇಸಲ್ರಿ.
ವಾ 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 ವಾ. ಹಾಂ, ಯಪ್ಪ.
ಇಲ್ಲೇ ಬೋದನ್ರಿ, ಇಬ್ರು ಅಣ್ಣ ತಮ್ಮನ ಮೇಯಿಸ್ತಾರ್ರಿ.
ಹಾಂ, ಬೆಂಕಿ ಬೆಂಕಿ.
ಹ್ಞೂ ರೀ, ಇಬ್ರಿಗೆ ಬಾಯಿ ಇಲ್ರಿ, ಇಬ್ರಿಗೆ ಬಾಯಿ ಇಲ್ರಿ, ಕಿವಿ ಕೇಸಲ್ರಿ.
ಹ್ಞೂ ಹ್ಞೂ,
ಮೂಕ್ ಪ್ರಾಣಿ ಜೊತೆ ಮೂಕ್ ಇದ್ದಂಗ ಇದಾನ್ರಿ.
ಬಾ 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 ಬಾ, ಅವ್ರ ಭಾಷೆ ಅವ್ರಿಗೆ ಗೊತ್ತಾಗತ್ತೆ.
ಹಾ, ಅವ್ರಿಗೆ ಆಸೆ ಅದಕ್ಕೆ ಗೊತ್ತಾಗತ್ರಿ.
Great great great. ಮರಿನೂ ಕೂಡ ಈಗ ಆಗೈತೇನು ಇದು ತೊಗೊಂಡು ಹೊಂಟ್ಬಿಟ್ರೆ ಗಾಯ ಆಗೈತೆ.
ಆಗೇತ್ರಿ, ಸ್ವಲ್ಪ ನೋಡಾಕಂತೇಳಿ ನಿಂತೇವ್ರಿ ಅಷ್ಟೇ ರೀ.
ಹಾಂ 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 ಹಾಂ, ಗ್ರೇಟ್.
ಫಸ್ಟ್ ಟೈಮ್ ಆಗ್ಯಾರಿ ಈ ಕಣಕ್ಕೆ ಅದನ್ನ.
ಹೌದು.
ಇದೇ ಕೊಣ್ಣೂರು ಕಣಕ್ಕೆ ಫಸ್ಟ್ ಟೈಮ್ ಬಂದೈತಿ.
ಹಾಂ, ಓಹೋ ಹೋ ಹೋ.
ಹ್ಞೂ ರೀ, ಅಂದ್ರೆ ಒಂದು ಒನ್ ಟೈಮ್ನೇ ಭಾರಿ ಹೆಸರು ಮಾಡೈತ್ರಿ.
ಹ್ಞೂ ಹ್ಞೂ, ಇದು ಇಲ್ಲಿ ಕೊಣ್ಣೂರು ಬರೋಕ್ಕಿಂತ ಮುಂಚೆ ಯಾಕೆ ಕಣಕ್ಕೆ ಹೋಗಿದ್ರಿ ಇಲ್ಲಿ?
ಸ್ವಲ್ಪ ಏನೋ ಅಲ್ಲಿ ಮೊನ್ನೆ ಒಂದು ನಾಲ್ಕುನೂರು ಕಣಕ್ಕೆ ಹಾಕಿದ್ರಿ, ಸೆಕೆಂಡ್ ಆಗಿತ್ತು ರೀ.
ಸೆಕೆಂಡ್ ಆಗಿದ್ರೆ ಅಲ್ಲೇನೆ ಬಹುಮಾನ ರೀ?
ಅಲ್ಲಿ ಹತ್ತು ಸಾವಿರ ಇತ್ತು ರೀ, ಸೆಕೆಂಡ್ ಆತ್ರಿ, ಎಂಟು ಸಾವಿರ ಬಹುಮಾನ ಐತ್ರಿ.
ಹಾಂ, ಹೋಗೋ. ಓಹೋ, ಗ್ರೇಟ್ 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 ಗ್ರೇಟ್. ಚಲೋ ಚಲೋ ಚಲೋ. ಬೆಂಕಿ ಮರಿ, ಬೆಂಕಿ.
ಹೆಂಗ
ಯಾವ್ದನ ಮರಿ?
ಹರಕಲ್ ಹರಕಲೇನ ಮರ್ಚಿಕ್ಕಿ ಬೀರೇಶ್ವರ ಹೆರ್ಕಲ್.
ಹಾನ ಹಾಂ, ಈಗ ಮೂರನೇ ರೌಂಡ್ ಹೋಗಿ ಬಂದೈತೇನ?
ಹಾ, ಪಾಸ್ ಆಗೈತೆ.
ಪಾಸ್ ಆಗೈತ್ರಿ. ಹಾಂ ಹಾಂ ಹಾಂ, ಎಷ್ಟು ಕಣ ಆಗೈತ್ರಿ ಇನ್ನಿವರೆಗೂ?
ಒಂದು ಇಪ್ಪತ್ತು ಕಣ ಆಗೈತೆ.
ಇಪ್ಪತ್ತು ಕಣ ಆಗ್ಯಾರ. ಬಹುಮಾನ ಹೆಂಗೆ ಗೆದ್ದಿದ್ರಿ?
ಐವತ್ತು ಸಾವಿರ, ಮೂವತ್ತು ಸಾವಿರ, ಕೂಲರ, ಟಿವಿ.
ಹಾಂ, ಹೌದಾ? ಏ ಅಣ್ಣ, ಕುಡ್ರಣ, ಏ ಕುಡ್ರಣ.
ಆ ಸಲ ಇದ ಕಣದ ನಂಬರ್ ಆಗೈತೆನ.
ಹಾಂ, ಅಪ್ಪ ಅದೇವ್ರಿ.
ಆ ಸಲ ಇದ ಕಣದ ನಂಬರ್ ಆಗೈತಿ.
ನಿಂದು ಎರಡೇ ಮಿನಿಟ್ ಇಟ್ಕೋಣ, ಎರಡೇ ಮಿನಿಟ್.
ವಾಸಲ ಇದ ವಾಸಲ ಇದ ಕಣದಾಗ ನಂಬರ್ ಆಗೈತಿ.
ಹಾನಾ,
ವಾಸಲ ಇದ ಕಣದಾಗ ನಂಬರ್ ಆಗೈತಿ.
ಹೌದಾ? ಹಾಂ ಹಾಂ, ಈಗ ಕೊಣ್ಣೂರು ಕನಕ ಎಷ್ಟು ಸಲ ತೊಗೊಂಬಂದ್ರಿ ಈಗ?
ಇದು ಎರಡನೇ ಸೋಲಿನ ಸರ್ದಾರ್ ಟಗರಿನ ಮಾಲಾಕರ್ದಿದ.
ಎರಡನೇ ಎರಡನೇ ಸ ಎರಡನೇ ವರ್ಷ ತೊಗೊಂಬಂದ್ರಿ. ಹಾಂ ರೀ. ಹಾಂ ಹಾಂ, ಈಗ ಒಂದ ಮರಿ ತಂದ್ರೆ ಮತ್ತೆ ತಂದ್ರಿ ಮರಿ?
ನಾಲ್ಕು ಅದಾವ ನೋಟ.
ಮೂರು ಅದ ರೀ. ಎಷ್ಟು ಜನ ಬಂದ್ರಿ ಟಗರಿನ ಕೂಡ?
ಒಂದ್ ಇಪ್ಪತ್ತ್ ಮೂವತ್ತು ಮಂದಿನೇ ಇದೇವು.
ಹಾಂ, ಅಬ್ಬಬ್ಬಬ್ಬಬ್ಬಬ್ಬ, ಬೆಂಕಿ ಬೆಂಕಿ. ಹೆಸರು ಏನಂದ್ರಲ್ಲ?
ಮರಿ ಅಟ್ಟ ಸೋಲಿಲ್ಲ ಸರ್ದಾರ ಹೆರಕಲೇನ.
ಹಾಂ ಹಾಂ, ಗ್ರೇಟ್ ಗ್ರೇಟ್ ಗ್ರೇಟ್.
ಸೋಲಿಲ್ಲ ಸರ್ದಾರ.
ಬೆಂಕಿ ಮರಿ. ಈಗ ಮೂರನೇ ರೌಂಡ್ ಪಾಸ್ ಆಗೈತ್ರಿ, ನಾಲ್ಕನೇ ರೌಂಡಿಗೆ ತೊಗೊಂಡು ಹೋಗೋರು. ನಾಲ್ಕನೇ ರೌಂಡ್ ಚಾಲು ಆಗತ್ತೆ? ಏನೂ ಆಗಿಲ್ಲ. ಹ್ಞೂ ಹ್ಞೂ.
ಯಾರ್ದು?
ಅಣ್ಣ ಒಂದ್ ಸೆಕೆಂಡ್
ಮಾಡ್ಲಿ ಅವ್ರು ಕೇಳ್ತಾರೆ.
ಮಾಡೋಣ ನೀನು.
ಇಲ್ಲ, ಆಗಲೇ ಇವರು ಬೇಡ ಅಂದ್ರು.
ಅಣ್ಣ ಚಾಲೆಂಜ್ ಸ್ಟಾರ್ ಕರಿಯ
ಏನು ಹೆಸರೇನ ಮರಿದು? ಹಾಂ,
ಅವ್ರ ಮರಿ ಮಾಲಕರು ಹೇಳ್ತಾರೆ ಅಂದ್ರ.
ಮರಿ ಮಾಲಕ್ರು ಮಾತಾಡೋಣ.
ನಮಸ್ಕಾರ ಅಣ್ಣ.
ನಾನು ಇದು ಚನ್ನಗಿರಿ ತಾಲೂಕು ಮಾಡಾಳು,
ಯಾವ್ದನ ಮರಿ? ಹಾಂ ರೀ, ಹೆಸರು ರೀ?
ಚಾಲೆಂಜ್ ಸ್ಟಾರ್ ಕರಿಯ ಅಂತ.
ಕರೆ ಹತ್ರ. ಎಷ್ಟು ಕಣ ಆಡೈತ್ರಿ ನೀವ್ರಿಗೂ?
ಈಗ ಒಂದು ಈಗ ಆಡ್ತಾ ಇರೋದು ಆರನೇ ಕಣ.
ಆರನೇ ಕರ ರೀ. ಹಾಂ, ಕೊಣ್ಣೂರ್ಗೆ ಇದು ಮುಂಚೆ ತಂದಿದ್ರೇನು ಇದು ಫಸ್ಟ್ನೇ ಫಸ್ಟ್ ಸಲ ತಂದಿರಿ?
ಇಲ್ಲ ಇಲ್ಲ, ಇದೇ ಫಸ್ಟ್.
ಎಷ್ಟು ರೌಂಡ್ ಆಗ್ಯಾವ್ರಿ ಈಗ?
ಏನು ಹೇಳ್ರಿ?
ಆ ಮೂರನೇ ರೌಂಡ್ ಆಗೈತೇನು ರೀ?
ಈಗ ನಾಲ್ಕನೇ ರೌಂಡ್ ಕಂಪ್ಲೀಟ್ ಆಯ್ತು.
ನಾಲ್ಕನೇ ಕಂಪ್ಲೀಟ್ ಆಗೈತೆ ರೀ. ಓಕೆ ಓಕೆ. ಈಗ ಐದನೇ ರೌಂಡಿಗೆ ಹೋಗ್ಬೇಕು ರೀ ಒಳಗೆ. ಹಾಂ ಹಾಂ. ಎಷ್ಟು ಬಹುಮಾನ ಎಷ್ಟು ಗೆದ್ದಾವ್ರಿ ನೀವ್ರಿಗೂ?
ಕಾರ್ ಇಟ್ಟಿದ್ದಾರೆ.
ಕಾರ್ ರೀ? ಮುಂಚೆ ಮುಂಚೆ ಹಾಂ ರೀ.
ಮುಂಚೆ ಒಂದು ಆರ್ ಎಕ್ಸ್ ಬೈಕ್ ಹೊಡೆದಿತ್ತು, ಐವತ್ತು ಸಾವಿರದ ಒಂದು ಪ್ರೈಸ್ ಹೊಡೆದಿತ್ತು, ಒಂದು ಇಪ್ಪತ್ತೈದು ಸಾವಿರದ ಒಂದು ಹೊಡೆದಿತ್ತು, ಎರಡಾಗಿತ್ತು, ಒಂದು ಫೋರ್ತ್ ಹೊಡಿತು.
ಹಾಂ ರೀ. ಹಾಂ ಹಾಂ. ಓಹೋ, Okay okay, thank you. ಹೆಸರೇನಂದ್ರನ?
Challenge star Kariya Madal.
ಹಾಂ, ಎಸ್ ಎಸ್, ಬೆಂಕಿ.
ಶಿವಮೊಗ್ಗ
ಎಷ್ಟು ಜನ ಬಂದ್ರಿ ನಮ್ಮ ಮರಿ ಜೋಡಿ?
ಆ ನಾವು ಒಂದು ಇಪ್ಪತ್ತೈದು
ಮರಿ ಜೋಡಿ ಎಷ್ಟು ಜನ ಬಂದಿರಿ?
ಒಂದ್ ಇಪ್ಪತ್ತು ಜನ ಬಂದಿವಣ್ಣ.
ಜನ ಬಂದಿದ್ದೀವಿ. ಇವನು ಲಕ್ಷ್ಮಿ ಅಂತ, ಇವನು ರಾಕೇಶ್ ಅಂತ.
ಇಪ್ಪತ್ತು ಜನ ಬಂದಿರಿ. ಹಾಂ ರೀ.
ಇವರೆಲ್ಲ ಒಂದು ವಾರ ಒಂದು ವಾರ ಮುಂಚೆನೆ ಬಂದು ಆಲ್ಟಿಂಗ್ ಆಗಿ ಬಹಳ ಕಷ್ಟಪಟ್ಟಾರೆ.
ಓಕೆ ಓಕೆ.
ನಾನು ಆಡ್ಸೋ ದಿನ ಬಂದಿದ್ದೀನಿ ಅಷ್ಟೇ.
ಓಹೋ, ಹಾಂ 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 ಹಾಂ.
ನಮ್ಮ ಡಾಕ್ಟ್ರ್ ಅವರು ಶಿವಮೊಗ್ಗ ಡಾಕ್ಟ್ರು ಅವರೆಲ್ಲ ನಮ್ಗೆ ಎಷ್ಟು ಒಂದು ಗ್ಯಾಂಗು. ಇವ್ರು ಇಮ್ರಾನ್ ಅಂತ ನಮಗೆಲ್ಲರೂ ದೊಡ್ಡ ಬಳೆ ಮಿಯ.
ಗ್ರೇಟ್ ಗ್ರೇಟ್ ಗ್ರೇಟ್. ಹಾಂ ಹಾಂ ಹಾಂ. ಎಸ್ ಎಸ್ ಎಸ್. ಬೆಂಕಿ ಬೆಂಕಿ. ನಿಂತ್ಬಿಡ್ರಿ ಎಲ್ಲ, ನಿಂತ್ಬಿಡ್ರಿ,
ಫೈಜಾನ್ ಫೈಜಾನ್ ಕರಿಯಾಗೆ ರಾಬರ್ಟ್ಗೆ
ನಿಂತ್ಕೊಬಿಡ್ರಿ, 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 ನಿಂತ್ಕೊಬಿಡ್ರಿ. ಹಾಂ,
ಅಣ್ಣ, ಇವರು ನಮ್ಮ ಅಣ್ಣವರು.
ಇವರೇ ನಮಗೆ ವ್ಯವಸ್ಥೆ ಮಾಡಿರೋದು ಇಲ್ಲಿ.
ಓಕೆ. ಹಾಂ
ನಾಲ್ಕೈದು ದಿವಸ
ನಾಲ್ಕೈದು ದಿವಸ ಆಲ್ಟಿಂಗ್ ಆಗಿ ಊಟದ ವ್ಯವಸ್ಥೆಯಿಂದ ಹಿಡಿದು ಒಂದು ಯೋಗೇಶ್ ನೋಡ್ಕೊಂಡಿರೋದು ಇವರೇ ನಮಗೆ.
ಹಾಂ. ಬೆಂಕಿ ಬೆಂಕಿ ಬೆಂಕಿ.
ಅವ್ರ ತಮ್ಮ ಅಣ್ಣನ್ ತರ ನೋಡ್ಕೊಂಡಾರೆ.
ಹಾ,
ನಮಗೆ ಏನು ಕೊರತೆ ಇಲ್ದಂಗೆ ಚೆನ್ನಾಗಿ
Great great great.
ಜಾಗ ಕೊಟ್ಟು ನಮಗೆ ಚೆನ್ನಾಗಿ ತುಂಬಾ ಚೆನ್ನಾಗಿ ನೋಡ್ಕೊಂಡಿದ್ದಾರೆ.
ನೋಡ್ಕೊಂಡಾರೆ, ಒಂದ್ ವಾರ ನೋಡ್ಕೊಂಡಾರೆ.
Great great great.
ಬೆಂಕಿ
ಬೆಂಕಿ ಬೆಂಕಿ ಬೆಂಕಿ ಬೆಂಕಿ ಬೆಂಕಿ.
ಬೆಂಕಿ.
ಕೊಣ್ಣೂರು ಕನ್ನಡ ಶಾನ್ ಗಡ್ಡೆ ಹೊಡೋದು ನೋಡ್ರಿ.
ಸ್ಯಾನ್ ಗಾಡಿ ಹೊಡೆದೆ ಅಂತ ಮರಿ. ಬೆಂಕಿ ಬೆಂಕಿ. ಯಾವ್ದನ ಮರಿ? ಹಾ, ಹೆಸರೇನ?
ದುರ್ಗಾದೇವಿ ಅಮೃತಗೌಡ ಪಾಟೀಲ.
ಹಾ, ಮರಿ ಹೆಂಗೈತಿ? ಬೆಂಕಿ. ನಮ್ಮ ಫಸ್ಟ್ ನಂಬರ್ ಆಗಿದಂತ ಮರಿ ಈ ಬರಾಕತ್ತೈತ್ ನೋಡಿ, ತೋರಿಸ್ತೀನಿ ನಿಮಗ. ಏ, ಯಾವ್ದಿದು?
ಇದ ಕೂಡಲ್ಗಿ ಚಾಲ.
ಕುಡುಗಿನ ಜಾಲ, ಕುಡುಗಿನ ಜಾಲ. ಬೆಂಕಿ ಬೆಂಕಿ. First number. ಹಾ ಹಾ.